ಎಚ್.ಡಿ.ಕೋಟೆ ಸಮೀಪದ ತುಂಬಸೋಗೆ, ನಿಲುವಾಗಿಲು, ಚೌಡಹಳ್ಳಿ, ಶಿರಮಹಳ್ಳಿ ಗ್ರಾಮಗಳ ಸುತ್ತಮುತ್ತ ಕಾಣಿಸಿಕೊಳ್ಳುತ್ತಿರುವ ಹುಲಿ ಸೆರೆ ಹಿಡಿಯುವಂತೆ ತುಂಬಸೋಗೆ, ಚೌಡಹಳ್ಳಿ ಗ್ರಾಮಸ್ಥರು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಅಧ್ಯಕ್ಷ ಹಾಗೂ ಸದಸ್ಯರು ವಲಯ ಅರಣ್ಯಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿದರು. ನಮ್ಮೂರಿನಲ್ಲಿ ಎರಡು ವರ್ಷಗಳಿಂದ ಹುಲಿ ಕಾಣಿಸಿಕೊಳ್ಳುತ್ತಿದೆ. ಹಲವು ಜಾನುವಾರುಗಳನ್ನ ಬಲಿ ಪಡೆದಿದೆ. ಇದರ ಓಡಾಟದಿಂದ ರೈತರು ಜಮೀನುಗಳತ್ತ ಸುಳಿಯಲು ಸಾಧ್ಯವಾಗುತ್ತಿಲ್ಲ. ಇಂದು ಮುಂಜಾನೆ ಹೈಸ್ಕೂಲ್ ಬಳಿ ಹುಲಿ ಕಾಣಿಸಿಕೊಂಡಿದೆ. ಮಾಹಿತಿ ನೀಡಿದ ತಕ್ಷಣ ಸಿಬ್ಬಂದಿಗಳು ಸ್ಥಳಕ್ಕೆ ಬರುತ್ತಾರೆ ಅಷ್ಟೇ, ಹುಲಿ ಸೆರೆ ಹಿಡಿಯಲು ಕ್ರಮ ಕೈಗೊಂಡಿಲ್ಲ ಎಂದು ರೈತರಾದ ಅಂಕನಾಯಕ, ರಾಮಚಂದ್ರ, ಶಿವರಾಜು ಅಸಮಾಧಾನ ವ್ಯಕ್ತಪಡಿಸಿದರು.
ನಾವು ಮೇಲಧಿಕಾರಿಗಳು ತಿಳಿಸ್ತೀವಿ, ನೀವೇನ್ ಬಂದಿದ್ದೀರಾ.
ನೀವು ಗ್ರಾಮಸ್ಥರು ಎಲ್ಲ ಇವರು ಅಧಿಕಾರಿಗಳು ಬಂದಾಗ ಅಲ್ಲಿ ಎಲ್ಲಿ ನೋಡಿದಿರಿ, ಯಾವ ಜಾಗದಲ್ಲಿ ನಿಮ್ಗೆ ಅನುಮಾನ ಎಲ್ಲೆಲ್ಲಿದೆ ಅದನ್ನೆಲ್ಲ ಇವ್ರಿಗೆ.
ಮತ್ತೆ ರೈತರು ಏನಾರು ಕರೆ ಮಾಡಿದಾಗ ತಕ್ಷಣ ಸ್ಪಂದಿಸಿ ಈಗ್ಲೇ
ಬೋನ್ಗೆಲ್ಲ ಬೀಳಲ್ಲ ಬಿಡಿ ಇದು ಹುಲಿ.
ನಾವು ಈ ಭಾಗದಲ್ಲಿ ಕೇಳಿ, ನೀವು ಫೋನ್ ಮಾಡಿದ ಅರ್ಧ ಗಂಟೆ ಒನ್
ಇವತ್ತೇ ಹೋಗಿ.
ಕಾಂಟ್ಯಾಕ್ಟ್ ನಂಬರ್ಗಳು ತಗೊಳ್ಳಿ ಸರ್ ಬೇಕಾದ್ರೆ.
ಅವರ್ ಅಲ್ಲಿ ಬಂದು ನಾವು ಸ್ಪಂದಿಸ್ತಾ ಇದೀವಿ. ಬೇಕಾದ್ರೆ ಕೇಳಿ, ನಾವು ಫೋನ್ ಮಾಡಿದ ತಕ್ಷಣ ಬಂದು ಸ್ಪಂದಿಸ್ತಾ ಇದೀವಿ.
ಬರ್ತಿದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬರ್ತಿದ್ದಾರೆ ಫೋನ್ ಮಾಡಿದ ತಕ್ಷಣ.
ನಮ್ದು ಏನ್ ಮಾಡ್ತಾ ಇದೀವಿ, ನಾವು ಮೇಲಧಿಕಾರಿಗಳು ತಿಳಿಸ್ತೀವಿ. ಏನ್ ಶಾಶ್ವತ ಪರಿಹಾರ ಏನ್ ಮಾಡ್ಬೇಕು ನೋಡ್ತೀವಿ. ನಾವು ಬಂದು ಕ್ಯಾಮ್ರಾ
ಇವತ್ತಿನ ದಿನ ಆಗಿದ್ ಕಾರ್ಯಾಚರಣೆ ಈಗ
ಈಗ್ಲೇ
ಖಂಡಿತ ಖಂಡಿತ
ಯಾಕಂದ್ರೆ ನೋಡಿದಾರಂತೆ, ಹೋಗಿ ಪ್ರಾರಂಭ ಮಾಡಿ ಈಗ.
ಹೋಗ್ಲಿ, ಹೋಗ್ಲಿ. ನೀವು ರಾತ್ರಿ ಎಲ್ಲ ಹುಲಿ ನೋಡಿದ್ರಂತೆ, ಸ್ಕೂಲ್ ಮನೆ ಪಕ್ಕದಲ್ಲೆಲ್ಲ ನೋಡಿದ್ರಂತೆ.
ಸ್ಕೂಲ್ ಸ್ಕೂಲ್ ಇದೆ ಅಲ್ಲಿ, ಕಾಲೇಜು ಸ್ಕೂಲ್ ಎರಡು ಅದ, ಸುತ್ತಮುತ್ತ ಓಡಾಡ್ತದ.
ಹೋಗಿ ಎಲ್ಲ ಸ್ವಲ್ಪ ಫಾಲೋಅಪ್ ಮಾಡಿ ಸರ್. ಈಗ ಅವರು ತೋರಿಸ್ತಾರೆ ನಿಮ್ಗೆ ಫ್ಯಾಕ್ಟ್ಗಳು, ನೀವು ಅದ್ರ ಮುಖಾಂತರ ಏನ್ ಮಾಡ್ಬೋದು ಅದನ್ನ.
ಯಾಕಂದ್ರೆ ಈಗಾಗ್ಲೇ ಬಡಗಲ್ಪುರ ಘಟನೆ ಇನ್ನೂ ಮಾಸಿಲ್ಲ,
ಗೊತ್ತು ಗೊತ್ತಿದೆ
ಹ್ಮ್
ಇನ್ನು ಪಾಪ ರೈತ ಇನ್ನೂ ಬಹಳ ಫೋನ್ ಮುಟ್ಟಿದ್ದಿಲ್ಲ ಅವನೇ.
ನಮಗೂ ಗೊತ್ತಿದೆ. ನಿಮ್ಗೂ ಆತಂಕ ಇರುತ್ತೆ, ರೈತರು ಓಡಾಡ್ಬೇಕು, ಬೆಳಗ್ಗೆ ಆದ್ರೆ ಜಮೀನ್ಗೆ ಹೋಗ್ಬೇಕು, ನಿಮ್ ಕೆಲಸಗಳು ಮಾಡ್ಬೇಕು, ನಮಗೂ ಆತಂಕ ನಿಮ್ಗೂ ಆತಂಕ ಇರುತ್ತೆ.
ಅವ್ರ ಜೀವ ಕೈಲಿ ಹಿಡ್ಕೊಂಡು ದನ ಕರಗಳನ್ನ ಮೈ ಮೈಸಕ್ ಹೋಗಕ್ಕಾಯ್ತಿಲ್ಲ ದನ
ಬೆಳ್ಸಾಕ್ಬಿಟ್ಟು ಹಂಗಂಗೆ ಸರ್,
ನಾವು ನಮ್
ಕರುಗಳನ್ನ ಅವರು.
ಬೆಳೆಸ್ತಾನ ಇದ್ ಮಾಡ್ದೆ ಹೋಗ್ತಾನೆ, ಬೆಳೆಸ್ಕೊಳ್ಳೋದು ಹಂಗಂಗೈತೆ.
ಕೈಲಾದ ಮಾಡ್ತೀವಿ, ಬರ್ತೀವಿ.
ಹೆಂಗ್ಸು ಮಕ್ಳು ಯಾರು ಕೆಲ್ಸಕ್ಕೆ ಬರ್ತಾ.
ಹುಲಿ ತುಂಬಸೋಗೆ ಮತ್ತೆ ಇಟ್ನೆ ಗ್ರಾಮಗಳಲ್ಲಿ ಆ ರೈತರ ಮೇಲೆ ಕಣ್ಣಾರ ಕಾಣಿಸ್ಕೊಂಡು ಪ್ರಾಣಿಗಳ ಇದು ಅವ್ರ ಸಾಕಿರೋ ದನ ಕರುಗಳು ಆಡು ಕುರಿಗೆಲ್ಲ ತೊಂದರೆ ಕೊಟ್ಟಿದೆ ಅಂತ ಹೇಳಿ ಇವತ್ತು ನಮ್ಗೆಲ್ಲ ಒಂದು ಕಂಪ್ಲೇಂಟ್ ಬಂದಿತ್ತು. ಈಗ ಮೊನ್ನೆ ಬಡಗಲ್ಪುರದಲ್ಲಿ ಏನಾಗಿದೆ, ಆ ದುರ್ಘಟನೆ ಆ, ಇಡೀ ತಾಲೂಕಲ್ಲಿ ಒಂಥರ ಕೆಟ್ಟ ಕಪ್ಪು ಮೋಡದ ರೀತಿ ಆವರಿಸಿದೆ. ಅದಕ್ಕೆ ಏನೆಲ್ಲ ಶ್ರಮ ಆಗಿ ಆ ರೈತನ ಕಷ್ಟ ಏನು ಅಂತ ನೀವೆಲ್ಲ ನೋಡಿದ್ದೀರಾ. ಈ ಕೆಲಸ ಮತ್ತೆ ಮರುಕಳಿಸದಂಗೆ ನೀವು ಕಾಪಾ ನೋಡ್ಕೋಬೇಕು ಅಂತ ಹೇಳಿ ನಾವು ಇವತ್ತು ಬಂದು ಫಾರೆಸ್ಟ್ ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ. ಈಗ ಅವರು ಅದಕ್ಕೆ ಸ್ಪಂದಿಸಿ ನಾವು ಇವತ್ತೇ ಹೋಗಿ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಭಾಳ ಕಾಟ ಕೊಡ್ತಾ ನಮ್ಮ ಕೈಲಿ ತಡೆ ಕಾಯ್ತಾ ಇಲ್ಲ. ಇಲ್ಲ ಫಾರೆಸ್ಟ್ ಬಂದು ನೋಡ್ಕೊಂಡ್ರಿಯಾ, ಫಾರೆಸ್ಟ್ ಬಂದು ನೋಡ್ಕೊಂಡ್ರಿಯಾ ಸರಿ, ಇಲ್ಲ ಅಂದ್ರೆ ಇಲ್ಲಿ ಧರಣಿ ಮಾಡ್ತೀನಿ ಬಂದು. ನಾನು ಮಕ್ಕಳು ಕರ್ಕೊಬತ್ತೀನಿ, ನಾನು ಹೆಂಡ್ತಿ ಕರ್ಕೊಬತ್ತೀನಿ, ಇಲ್ಲಿ ಮನೆ ಕತ್ತೀನಿ, ನಾನು ಧರಣಿ ಮಾಡ್ತೀನಿ ಇಲ್ಲಿ. ನನ್ಗೆ ತಡೆ ಕಾಯ್ತಿಲ್ಲ ಸರ್, ಅಷ್ಟು ಕಾಟ ಕೊಡ್ತೀಯ. ಹಾಂ ಸರ್, ಬಂದು ನೋಡಿ ಬೇಕಾರ ನೀವು, ನಮ್ಮ ಸುಳ್ಳಲ್ಲ, ಬಂದು ನೋಡಿ. ಕೊಟ್ಕ ಮೇಕ ಆಡ್ತಾ ಅಜ್ಜ ಗುರ್ತಿದೆ, ಕೊಟ್ಕ ಕೋಳಿ ಎತ್ಕದ, ಆಡು ಎತ್ಕೊಂಡದ, ಆಡು ಎತ್ಕೊಂಡದ ಎರಡು ಇದು ಕೊಟ್ರೆ ಸಹ ಫಾರೆಸ್ಟ್ನವರು ಏನು ಕೊಟ್ಟಿಲ್ಲ. ಅಲ್ಲಿ ಒಂದು ಎಕಡನೂ ಕೊಟ್ಟಿಲ್ಲ ಅವರು. ಹಾಂ, ಎಲ್ಲ ಒಟ್ಟು ಎತ್ಕೊಂಡು ಹೋಗವ. ಇಲ್ಲಿ ಬಂದು ನಮ್ಗೆ ಕಾಟ ಕೊಡ್ತೀರ. ಇಲ್ಲಿ ನಾವು ಸಾಕ ಕಾಯ್ತಾ ಇಲ್ಲ ಇಲ್ಲಿ ದನಿಯ. ಇವ್ರಿಗೂ ಇವ್ರ ದೇಶದಿಂದ ಎಲ್ಲ ಒಟ್ಟು ಮಾರಾಕ್ಬಿಟ್ಟು ಊರಿಗೆ ಹೋಗ್ಬೇಕು ಈಗ ಅಷ್ಟೇ.
ಅವ್ರು ಮಾಡೋದು ಇಲ್ಲ, ಅವ್ರು ಮಾಡಲ್ಲ, ಅವರು ಮಾಡಲ್ಲ, ಅವರು ಗೊತ್ತು ನಮ್ಗೆ, ಅವ್ರು ಮಾಡಲ್ಲ.
ನಿನ್ನೆ ಮೊನ್ನೆ ದಿನ ಬಡಗಪುರದಲ್ಲಿ ಸಂಭವ ಆ ರೀತಿ ಇನ್ನೊಂದು ರೀತಿ ಆಗಬಾರ್ದು. ನಮಗೆ ತುಂಬ ಭಯ ಆಗ್ತಿದೆ. ಇಲ್ಲಿ ನಮ್ಮ ಶಾಲೆಗಳು ಪಕ್ಕದಲ್ಲಿದೆ, ಓಡಾಡೋಕ್ಕೂ ತುಂಬ ಹಿಂಸೆ ಇದೆ. ಆ, ನಾವು ನೈಟು ತೋಟದಲ್ಲಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ನಮಗೆ ಇದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಹುಲಿ ಹಿಡಿಬೇಕು, ಹುಲಿ ಹಿಡಿಬೇಕು, ದಿನ ತಿರುಗಾಡ್ತಾ ಹುಲಿ, ಅದನ್ನ ಕಾರಣಚರಣ ಕೊಂದು ಅದನ್ನ ಸೆರೆ ಹಿಡಿಬೇಕು ಅಂತ ನಾವು ಇಲ್ಲಿ ಬಂದ ಅರಣ್ಯ ಇಲಾಖೆಯಲ್ಲಿ ಕೇಳ್ಕೊತಾ ಇದ್ದೀವಿ.